ನಮಸ್ತೆ ಗೆಳೆಯರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಪ್ತಮಿತ್ರ ಸಿನಿಮಾದ ನಾಗವಲ್ಲಿ ತರ ಆಗಾಗ ಬದಲಾಗಿ ಹೇಳಿಕೆಗಳನ್ನ ಕೊಡೋದನ್ನ ನೀವು ನೋಡಿರಬಹುದು. ಭಾರತದ ವಿರುದ್ಧ ಕಿಡಿ ಕಾರ್ತಾ ಇದ್ದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಡನ್ ಆಗಿ ಬದಲಾಗ್ತಾರೆ. ನಿರಂತರವಾಗಿ ಭಾರತವನ್ನ ಟೀಕಿಸಿದ ನಂತರ ಈಗ ಭಾರತವನ್ನ ನಾನು ಕಳೆದುಕೊಂಡೆ ಅಂತ ಪಶ್ಚಾತ್ತಾಪ ಪಡ್ತಾರೆ. ಆಮೇಲೆ ದಿಢೀರಂತ ಮತ್ತೆ ಬದಲಾಗಿ ಭಾರತದ ಮೇಲೆ ಶೇಕಡ ನೂರರಷ್ಟು ತೆರಿಗೆ ಹೇರಿ ಅಂತ ಯುರೋಪ್ ರಾಷ್ಟ್ರಗಳಿಗೆ ಕರೆ ನೀಡಿದ್ದಾರೆ. ಇಷ್ಟೆಲ್ಲ ಮಾಡೋದು ನಮಗೆಲ್ರಿಗೂ ಮಾಧ್ಯಮಗಳ ಮೂಲಕ ತಿಳಿತಾ ಇದೆ. ಆದರೆ ಯಾರಿಗೂ ಗೊತ್ತಾಗದ ಹಾಗೆ ಭಾರತ ಸರ್ಕಾರವನ್ನೇ ಬೀಳಿಸುವಂತಹ ಒಂದು ಪ್ಲಾನ್ ಅನ್ನ ಅಮೆರಿಕ ಮಾಡಿತ್ತು ಅನ್ನೋ ಸುದ್ದಿ ಈಗ ಹೊರಗೆ ಬಂದಿದೆ. ಹೌದು ಸ್ನೇಹಿತರೆ, ಈ ಸುದ್ದಿ ಜಾಗತಿಕ ರಾಜಕೀಯದಲ್ಲಿ ಗುಸುಗುಸು ಅಂತ ಹೊರಗಡೆ ಬಂದಿದೆ. ಅಮೆರಿಕದ ಗುಪ್ತಚರ ದಳದ ಮೂಲಕ ಇಂತಹ ಒಂದು ರಹಸ್ಯವಾದ ಕಾರ್ಯಾಚರಣೆಯನ್ನ ಮಾಡಿಸಲಾಗಿದೆ. ಆದರೆ ಇದು ಸಕ್ಸೆಸ್ ಆಗಿಲ್ಲ. ಪ್ರಧಾನಿ ನರೇಂದ್ರ ಮೋದಿಯು ಸೇರಿದ ಹಾಗೆ ಹಲವರಿಗೆ ಈ ರಹಸ್ಯ ಕಾರ್ಯಾಚರಣೆಯ ಸುಳಿವು ಇತ್ತು ಎನ್ನಲಾಗಿದೆ. ಭಾರತದ ರಫ್ತಿನ ಮೇಲೆ ಶೇಕಡ ಐವತ್ತರಷ್ಟು ತೆರಿಗೆ ಹೇರಿದ ಬೆಳವಣಿಗೆಯ ನಂತರ ಪ್ರಧಾನಿ ನರೇಂದ್ರ ಮೋದಿ, ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಮತ್ತು ರಷ್ಯಾ ಅಧ್ಯಕ್ಷ ಪುಟಿನ್ ಒಂದು ಕಡೆ ಸೇರಿ ಶೇಕ್ ಹ್ಯಾಂಡ್ ಮಾಡಿಕೊಂಡು ಮಾತಾಡಿದ್ರು. ಇದನ್ನು ನೋಡಿದ ಡೊನಾಲ್ಡ್ ಟ್ರಂಪ್ಗೆ ಜಂಗಾಬಲವೇ ಉಡುಗಿ ಹೋಗಿತ್ತು. ಆಗ ಚೀನಾ ದೇಶಕ್ಕೋಸ್ಕರ ನಾನು ಭಾರತವನ್ನ ಕಳೆದುಕೊಳ್ಳಬೇಕಾಯಿತು ಅಂತ ಟ್ರಂಪ್ ಬೇಸರದಿಂದ ಹೇಳಿದ್ರು. ಅಂದ್ರೆ ಭಾರತದ ಜೊತೆ ಸಂಬಂಧ ಹಳಸಿರೋದ್ರ ಬಗ್ಗೆ ಬೇಜಾರಾಗಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಸಂಬಂಧ ಸುಧಾರಿಸೋ ಬಗ್ಗೆ ಮಾತಾಡಿದ್ದಾರೆ. ಹಾಗಾದ್ರೆ ಭಾರತ ಸರ್ಕಾರವನ್ನ ಉರುಳಿಸೋಕೆ ಅಮೆರಿಕ ಪ್ಲಾನ್ ಮಾಡಿದ್ದು ಹೇಗೆ ಅನ್ನೋದನ್ನ ತಿಳಿಯೋಣ. ಇವೆಲ್ಲ ವಿವಾದಗಳು ಶುರುವಾಗಿದ್ದು ಆಪರೇಷನ್ ಸಿಂಧೂರ ನಡೆದ ಬಳಿಕ. ಈ ಆಪರೇಷನ್ ಟೈಮಲ್ಲಿ ಭಾರತೀಯ ಸೇನೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಬಳಸುತ್ತೆ. ಪಾಕಿಸ್ತಾನದ ನೂರ್ಖಾನ್ ವಾಯುನೆಲೆಯಲ್ಲಿ ಅಮೆರಿಕದ ವಾಯುಸೇನೆಯ ಹಲವು ಯುದ್ಧೋಪಕರಣಗಳನ್ನ ಇಡಲಾಗಿತ್ತು. ಯಾವಾಗ ಭಾರತೀಯ ಸೇನೆ ಬ್ರಹ್ಮೋಸ್ ದಾಳಿ ಮಾಡಿತ್ತೋ ಆಗ ನೂರ್ ಖಾನ್ ವಾಯುನೆಲೆಯಲ್ಲಿದ್ದ ಅಮೆರಿಕದ ಯುದ್ಧೋಪಕರಣಗಳು ಕೂಡ ನಾಶವಾಗಿತ್ತು. ಇದರಿಂದಾಗಿ ಅಮೆರಿಕಕ್ಕೆ ಬಹಳಷ್ಟು ಹಾನಿಯಾಗಿತ್ತು. ಇದೊಂದೇ ವಿಷಯ ಅಲ್ಲ, ಅಮೆರಿಕ ಇರಾನ್ ಮೇಲೆ ಮುಂದೆ ಯಾವಾಗಾದರೂ ದಾಳಿ ಮಾಡೋಕೆ ಅಂತ ಪಾಕಿಸ್ತಾನದ ವಾಯುನೆಲೆಗಳನ್ನ ಬಳಸಿಕೊಳ್ಳೋಕೆ ಪ್ಲಾನ್ ಮಾಡಿದೆ. ಆದ್ರೆ ಇಂಡಿಯನ್ ಆರ್ಮಿ ದಾಳಿ ಮಾಡಿರೋದ್ರಿಂದ ಪಾಕಿಸ್ತಾನದ ವಾಯುನೆಲೆಗಳು ಸರ್ವನಾಶವಾಗಿದೆ. ಇದರಿಂದಾಗಿ ಅಮೆರಿಕಕ್ಕೆ ಪಾಕಿಸ್ತಾನದ ವಾಯುನೆಲೆಗಳನ್ನ ಬಳಸಿಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಈ ಕಾರಣದಿಂದಾನೇ ಅಮೆರಿಕ ಭಾರತದ ವಿರುದ್ಧ ತಿರುಗಿ ಬಿದ್ದಿದೆ. ಇಲ್ಲಿ ಇನ್ನೂ ಒಂದು ಪರ್ಸನಲ್ ಅಜೆಂಡಾ ಇದೆ. ಅದೇನಂದ್ರೆ, ಟ್ರಂಪ್ ಕುಟುಂಬದವರು ವರ್ಲ್ಡ್ ಲಿಬರ್ಟಿ ಫಿನಾನ್ಷಿಯಲ್ ಅನ್ನೋ ಕ್ರಿಪ್ಟೋ ಕಂಪನಿನ ನಡೆಸ್ತಾ ಇದ್ದಾರೆ. ಈ ಕಂಪನಿಯನ್ನ ಪಾಕಿಸ್ತಾನದಲ್ಲಿ ಶುರು ಮಾಡೋ ಪ್ಲಾನ್ ಇದೆ. ಆದ್ರಿಂದ ಟ್ರಂಪ್ ಪಾಕಿಸ್ತಾನದ ಪರವಾಗಿ ನಿಂತಿದ್ದಾರೆ. ಅದಕ್ಕಾಗಿಯೇ ಭಾರತ ಮತ್ತು ಪಾಕಿಸ್ತಾನ ಶಾಂತಿಯಿಂದ ಇರಬೇಕು ಅಂತ ಅವರು ಪದೇ ಪದೇ ಹೇಳ್ತಾ ಇದ್ರು. ಕದನ ವಿರಾಮ ಘೋಷಣೆಯಾದಾಗ ಅದನ್ನು ಮಾಡಿದ್ದು ನಾನೇ ಅಂತ ಬಿಟ್ಟಿ ಜಂಬ ಬೇರೆ ಕೊಚ್ಕೊಂಡಿದ್ರು. ನಂತರ ಭಾರತವನ್ನ ಬಗ್ಗಿಸೋಕೆ ಹಾಗೂ ರಷ್ಯಾ ಜೊತೆಗಿನ ಸ್ನೇಹವನ್ನ ಮುರಿದು ಹಾಕೋಕೆ ರಫ್ತು ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ತೆರಿಗೆಯನ್ನ ಅಮೆರಿಕ ಹೇರುತ್ತೆ. ಆದರೆ ಇದಕ್ಕೆ ಕ್ಯಾರೆ ಎನ್ನದ ಪ್ರಧಾನಿ ನರೇಂದ್ರ ಮೋದಿ ನಮ್ಮ ರೈತರು, ಮೀನುಗಾರಿಕೆ ಉದ್ಯಮದವರ ಹಿತಕ್ಕೆ ಧಕ್ಕೆ ತರೋದಿಲ್ಲ ಅಂತ ಹೇಳ್ಬಿಟ್ರು. ಈ ಸಂದರ್ಭದಲ್ಲೇ ಅಮೆರಿಕದ ಗುಪ್ತಚರ ಸಂಸ್ಥೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಅಂದ್ರೆ ಸಿಐಎ ಎರಡು ತರದ ಪ್ಲಾನ್ಗಳನ್ನ ಮಾಡುತ್ತೆ. ಮೊದಲ ಪ್ಲಾನ್, ನರೇಂದ್ರ ಮೋದಿಗೆ ಇದೇ ಸೆಪ್ಟೆಂಬರ್ ಹದಿನೇಳಕ್ಕೆ ಎಪ್ಪತ್ತೈದು ವರ್ಷ ಆಗ್ತಾ ಇರೋದ್ರಿಂದ ಮತ್ತೊಬ್ಬ ನಾಯಕನನ್ನ ಬೆಳೆಸೋಕೆ ಪ್ರೋತ್ಸಾಹ ಕೊಡೋದು. ಬಟ್ ಆ ಪ್ಲಾನ್ ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿ ಸದ್ಯಕ್ಕಂತೂ ಕೆಳಕ್ಕೆ ಇಳಿಯೋ ಯಾವ ಲಕ್ಷಣನೂ ಕಾಣ್ತಾ ಇಲ್ಲ. ಅಷ್ಟೇ ಅಲ್ಲದೆ ಆರ್ ಎಸ್ ಎಸ್ ಮುಖ್ಯಸ್ಥರಾದ ಮೋಹನ್ ಭಾಗವತ್ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿ, ಎಪ್ಪತ್ತೈದು ವರ್ಷವಾದಾಗ ನಾನು ನಿವೃತ್ತಿಯಾಗ್ತೇನೆ ಅಥವಾ ಬೇರೆಯವರು ನಿವೃತ್ತಿ ಆಗ್ಬೇಕು ಅಂತ ನಾನು ಯಾವತ್ತೂ ಹೇಳಿಲ್ಲ ಅಂತ ಅಂದ್ಬಿಟ್ರು. ಅಂದ್ರೆ ಮೋದಿಯನ್ನ ಎಪ್ಪತ್ತೈದು ವರ್ಷವಾದ ಮೇಲೆ ಕೆಳಕ್ಕೆ ಇಳಿಸೋ ಯಾವ ಪ್ಲಾನ್ ಕೂಡ ಇಲ್ಲ ಅನ್ನೋದು ಖಚಿತ ಆಯ್ತು. ಅದಕ್ಕಾಗಿ ಎರಡನೇ ಪ್ಲಾನ್ ಮಾಡಿದ್ರು. ಅದು ಎನ್ ಡಿ ಎ ಸರ್ಕಾರವನ್ನ ಉರುಳಿಸಿ ಬೇರೆ ಸರ್ಕಾರವನ್ನ ಅಧಿಕಾರಕ್ಕೆ ಬರೋ ಹಾಗೆ ಮಾಡೋದು. ಅದಕ್ಕಾಗಿ ಮೂವತ್ತೇಳು ಸಂಸದರನ್ನ ಸೆಳೆಯುವಂತಹ ಪ್ರಯತ್ನ ಕೂಡ ನಡೆದಿದೆಯಂತೆ. ಅಮೆರಿಕ ದೇಶದ ಗುಪ್ತಚರ ದಳ ಭಾರತದೊಳಗೆ ಹೇಗೆ ಇಷ್ಟೆಲ್ಲ ಪ್ಲಾನ್ ಮಾಡ್ತು ಅಂತ ನಿಮಗೆ ಅನ್ನಿಸಬಹುದು. ಇದನ್ನೇ ಡೀಪ್ ಸ್ಟೇಟ್ ಅಂತ ಹೇಳೋದು. ಇಲ್ಲಿ ವಿರೋಧ ಪಕ್ಷದ ನಾಯಕರನ್ನ ಬಳಸಿಕೊಂಡು ಸಿಐಎ ಈ ಪ್ಲಾನ್ ಮಾಡಿದೆ. ಅದಕ್ಕೆ ಟ್ರಂಪ್ ಅವರು ಸಿಂಧೂರ ಆಪರೇಷನ್ ನಿಲ್ಲಿಸಿದ್ದು ನಾನೇ ಅಂತ ಹೇಳಿಕೆ ನೀಡಿದಾಗ ಇಲ್ಲಿನ ಕೆಲವು ನಾಯಕರು ಟ್ರಂಪ್ ಮಾತು ನಿಜ ಅಂತ ಹೇಳಿದ್ರು. ಭಾರತದ ಆರ್ಥಿಕ ವ್ಯವಸ್ಥೆ ಸತ್ತು ಹೋಗಿದೆ ಅಂತ ಟ್ರಂಪ್ ಹೇಳಿದಾಗ ಇಲ್ಲಿನ ನಾಯಕರು ಹೌದು ಅದು ನಿಜ ಅಂತ ಹೇಳ್ಬಿಟ್ರು. ಇವೆಲ್ಲ ಕೂಡ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ರೂಪಿಸುವ ಒಂದು ಭಾಗ ಅಷ್ಟೇ. ಆದ್ರೆ ಈ ಎರಡನೇ ಪ್ಲಾನ್ ಕೂಡ ವರ್ಕ್ ಆಗ್ಲೇ ಇಲ್ಲ. ಇವೆಲ್ಲ ಪ್ಲಾನ್ಗಳು ಪ್ರಧಾನಿ ನರೇಂದ್ರ ಮೋದಿಗೆ ಗೊತ್ತಾಗಿದೆ. ಹೇಗೆ ಗೊತ್ತಾಗಿದೆ ಅನ್ನೋದು ಟ್ರಂಪ್ ಸಾಹೇಬರಿಗೆ ಕೂಡ ಗೊತ್ತಾಗಿದೆ. ಅದಕ್ಕೆ ಈಗ ಟ್ರಂಪ್ ಮತ್ತೆ ಭಾರತದ ಜೊತೆ ಒಳ್ಳೆಯ ಸಂಬಂಧವನ್ನ ಬೆಳೆಸೋ ಬಗ್ಗೆ ಮಾತಾಡಿದ್ದಾರೆ. ಆದ್ರೆ ಟ್ರಂಪ್ ಮತ್ತೆ ಬದಲಾಗ್ಲೂಬಹುದು. ಮತ್ತೆ ಮತ್ತೆ ಬದಲಾಗೋದೇ ಟ್ರಂಪ್ ಅವರ ಲಕ್ಷಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.